ಎಲ್ಲರಿಗೂ ನಮಸ್ಕಾರ. ನಮ್ಮ ಈ ಒಂದು ಭಾರತದ ರಾಜಕಾರಣದಲ್ಲಿ ಏನು ರಮ್ಮಿ ಆಡುವುದರ ಮುಖಾಂತರ ತಮ್ಮ ಒಂದು ಖಾತೆಯನ್ನು ಕಳ್ಕೊಂಡಿರ್ತಕ್ಕಂಥ ಮಹಾರಾಷ್ಟ್ರ ರಾಜ್ಯದ ಸಚಿವರು ಅವರು ಯಾರಂತನೂ ಕೂಡ ತೋರಿಸ್ತೀನಿ ನೋಡಿ, ಇವರೇ ನೋಡಿ. ಇಲ್ಲಿ ಏನಪ್ಪಾ ಅಂದ್ರೆ ಅವರಲ್ಲಿನ ಒಂದು ವಿವಾದಾತ್ಮಕವಾಗಿರ್ತಕ್ಕಂಥ ಒಂದು ಹೇಳಿಕೆಯಿಂದ ಸದಾ ಯಾವಾಗಲೂ ಕೂಡ ಸುದ್ದಿಯಲ್ಲಿ ಇರತಕ್ಕಂಥ ಕೋಕಾಟೆಗೆ ಹಲವಾರು ಬಾರಿ ಎಚ್ಚರಿಕೆಯನ್ನು ಕೂಡ ನೀಡಲಾಗಿರ್ತದೆ ಅವರಿಗೆ. ಹಾಗಾಗಿ ಆ ಒಂದು ಕೋಕಾಟೆಯವರ ವಿವಾದಾತ್ಮಕವಾಗಿರ್ತಕ್ಕಂಥ ಒಂದು ಹೇಳಿಕೆಯ ಹಿನ್ನೆಲೆಯಲ್ಲಿ ಸರ್ಕಾರಕ್ಕೆ ಆಗುವಂತಹ ಹಾನಿಯಿಂದ ಏನು ರಕ್ಷಣೆಯನ್ನ ಮಾಡಲಿಕ್ಕೆ ಕೋಕಾಟೆಯವರ ವಿರುದ್ಧದ ಕ್ರಮಗಳಿಗೆ ಮುಂದಾಗಿರತಕ್ಕಂಥ ಮಹಾರಾಷ್ಟ್ರದ ಮುಖ್ಯಮಂತ್ರಿಗಳಾಗಿರತಕ್ಕಂಥ ದೇವೇಂದ್ರ ಫಡ್ನವೀಸ್ ರವರು ಅವರ ಒಂದು ರಾಜಕೀಯದಲ್ಲಿನೂ ಆಗ್ರಹಿಸಿದರು. ಇದರಲ್ಲಿ ಸ್ಪಷ್ಟವಾಗಿ ಏನಂದ್ರೆ, ಅಂತಿಮವಾಗಿ ಕೋಕಾಟೆಯವರಿಂದ ಪ್ರಮುಖವಾಗಿರತಕ್ಕಂಥ ಒಂದು ಕೃಷಿ ಖಾತೆಯಿಂದ ತೆಗೆದು ಹಾಕಲಿಕ್ಕೆ ಯುವ ಜನ ಸೇವೆ ಕನಿಷ್ಠವಾಗಿರತಕ್ಕಂಥ ಒಂದು ಕೃಷಿ ಖಾತೆಯನ್ನು ಕಿತ್ತುಕೊಳ್ಳಲಿಕ್ಕೆ ಶೀಘ್ರದಲ್ಲಿ ಅವರೊಂದು ಪಕ್ಷಕ್ಕೆ ಒತ್ತಡವನ್ನು ಕೂಡ ಹೇರಲಾಗಿರ್ತದ. ಮಹಾರಾಷ್ಟ್ರದ ವಿಧಾನಸಭೆಯಲ್ಲಿ ಏನು ಕಲಾಪವನ್ನ ನಡೀತಿರುವಂತಹ ಒಂದು ಸಂದರ್ಭದಲ್ಲಿ ಮೊಬೈಲ್ ಮುಖಾಂತರ ರಮ್ಮಿಯನ್ನ ಆಡ್ತಿದ್ದಾಗ ಏನು ಸಿಕ್ ಬಿದ್ದಿರತಕ್ಕಂಥ ಮಹಾರಾಷ್ಟ್ರದ ಕೃಷಿ ಸಚಿವರಾಗಿರ್ತಕ್ಕಂಥ ಮಾಣಿಕರಾವ್ ಕೊಕಾಟೆ ಅವರಿಗೆ ಕ್ರೀಡಾ ಸಚಿವಾಲಯದ ಜವಾಬ್ದಾರಿಯನ್ನು ಕೂಡ ನೀಡಲಾಗಿರ್ತದೆ ಅವರಿಗೆ. ಆದ್ರೆ ಇಲ್ಲಿ ಏನಂದ್ರೆ, ವಿಧಾನಸಭೆಯ ಕಲಾಪದ ಸಂದರ್ಭದಲ್ಲಿ ಮಾಣಿಕರಾವ್ ಕೊಕಾಟೆ ಅವರು ಆನ್ಲೈನ್ ಮುಖಾಂತರ ರಮ್ಮಿಯನ್ನ ಆಡ್ತಿರುವಂತದ್ದನ್ನ ವೈರಲ್ ಆಗಿರುವಂತದ್ದು. ಇದೆಲ್ಲವೂ ಕೂಡ ಗೊತ್ತಾದ ತಕ್ಷಣ ಮಹಾರಾಷ್ಟ್ರ ರಾಜ್ಯ ಸರ್ಕಾರ ಅವರಿಂದ ಕೃಷಿ ಖಾತೆಯನ್ನು ಕೂಡ ಹಿಂಪಡೆಕೊಳ್ಳಲಾಗಿರ್ತದ. ದತ್ತಾತ್ರೇಯ ಬರ್ನೆ ಅವರಿಗೆ ಕೃಷಿ ಇಲಾಖೆಯನ್ನು ಕೂಡ ವಹಿಸಲಾಗಿರ್ತದ. ಆದ್ರೆ ಇಲ್ಲಿ ಸ್ಪಷ್ಟವಾಗಿ ಏನಂದ್ರೆ, ವಿಧಾನಸಭಾ ಕಲಾಪದ ಸಂದರ್ಭದಾಗ ಮಾಣಿಕರಾವ್ ಕೋಕಾಟೆಯವರು ರಮ್ಮಿ ಆಟವನ್ನ ಆಡ್ತಿದ್ದಾರೆ ಎಂದು ಎಲ್ಲಾ ಕಡೆಗಳಲ್ಲಿಯೂ ಕೂಡ ಇಂಥ ಈ ಒಂದು ಸುದ್ದಿಯ ಆರೋಪವನ್ನು ಕೂಡ ಕೇಳಿ ಬರ್ತಾ ಇದೆ. ಆದ್ರೆ ಇಂಥ ಈ ಒಂದು ಘಟನೆಯ ಬಗ್ಗೆ ಕೋಕಾಟೆಯವರು ಇದರ ಒಂದು ಕ್ಷಮೆಯನ್ನ ಯಾಚಿರತಕ್ಕಂತ ಒಂದು ಹಿನ್ನೆಲೆಯಲ್ಲಿ ಮುಂದಿನ ದಿನಗಳಲ್ಲಿ ಇಂಥ ಘಟನೆಗಳು ಆಗಬಾರ್ದಂತ ಹೇಳಿ ಒಂದು ರೀತಿಯಲ್ಲಿ ಭರವಸೆಯನ್ನ ಕೂಡ ನೀಡಿದ್ರು. ಆದ್ರೂ ಕೂಡ ಇಂಥ ಈ ಒಂದು ಹಿನ್ನೆಲೆಯಲ್ಲಿ ಅವರ ಒಂದು ಸಂಪುಟದಲ್ಲಿ ಮುಂದುವರಿಸಲಿಕ್ಕೆ ಅಜಿತ್ ಪವಾರ್ ಸುಮತಿಯವರು ಕೂಡ ಒಂದು ಸೂಚನೆಯನ್ನು ಕೂಡ ನೀಡಿದ್ರು. ಮುಂದಿನ ಮಾಹಿತಿಯಲ್ಲಿ ಮತ್ತೆ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಭಾರತ, ವಂದೇ ಮಾತರಂ.